ಜೀವನದಾಗ ಲವ್ ಮಾಡ್ರಿ ಲವ್ ಮಾಡಿ ಬಿಟ್ಟು ಹೋದಾಕಿ ಗಂಡನ ಮನೆಗೆ ಆ ಮಟ್ಟಕ್ಕೆ ಮ್ಯಾಪ್ ಬಿಟ್ಟು ಕೊಟ್ಟು ಮಕ್ಕಳು ನಾವು ತಿಂಡಿಲಿ ಎಟ್ಟ ಮೆರ ತೋರಿಸಬಾರ್ದು ಊರಾಗ ಮತ್ತ ಕೈ ಮುಗಿದ್ರ ದೇವ್ರಿಗೆ ಬೆಲೆ ಹೌದು ಊರಾಗ ನಮ್ಮಂತ ಉಡಾಳ ಸೋಳೆ ನಿಮ್ಮಂತ ಹುಡಿಗಾರ ಒಂದು ಬೆಲೆ ಏನದ ಮಾಮ ನೂರ ಇಪ್ಪತ್ತು ರೂಪಾಯಿ ಒಂದ್ ರೆಡ್ ಬುಲ್ ಲಕ್ಕ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹುಡೀರಿ ಲಕ್ಕ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹುಡೀರಿ ಕಣ್ಣಿಲಿ ಲುಕ್ ಕೊಟ್ಟು ಹುಡುಗರು ದಿಕ್ ತಪ್ಪಿಸಿ ಇಂತ ಹುಡುಗ್ಯಾರನ್ ಯಾವತ್ತು ನಂಬಕ್ ಹೋಗ್ಬಾಡ್ರಿ ನನಗೂ ಒಬ್ಬ ಹುಟ್ಟ್ಯಾನ್ರಿ ಅವನು ಅವನಕ್ ಬುಟ್ಟ ಈಗ ಹಿಡಿದಾಗೋಲ್ಲ ಅವನ ಅಂತ ಉಡಾಳ ಸೊಳೆ ಮಗ ಹುಟ್ಟ ಸಾಗ ಹೋಗಿ ದೊನ್ಸ ಈಗ ಈಗ ಜಾನಪದ ಬೇಕ್ರಿ ಅವಂಗ ಇನ್ನು ಹದಿನೇಳ ಲೇ ಮೊಬೈಲ್ ಬಂದ್ ಮಾಡ್ಲಿ ಅನ್ಬಕ ನನಗ ಹಳ್ಳಿ ಹಿಂಗ ಏ ನಮ್ಮತ್ ನಾವ್ ಸಾಕಿದ್ ಬೇಕು ನಮಗ ಬಿರಬ್ರನ್ಬಕಲ್ ನಾಳೆ ಹಂತ ಹತ್ ಹುಡುಗಿಯರ್ ನಿನ್ ನಿಂದ ಬೆನ್ ಹತ್ತರ ಸಾಧನೆ ಹತ್ತಿರ್ಬೇಕು ಅಭಿ ಭೂಮಿ ಮ್ಯಾಗ ಏನೈತೆ ಇಲ್ಲ ಅಂತ ಯಾರು ನೋಡಂಗಿಲ್ಲ ನಮ್ ರೊಕ್ಕ ರೂಪಾಯಿ ಇದ್ರೆ ಎಲ್ಲರೂ ಮುಂದೆ ಬಂದು ನಿಂದಿರ್ತಾರ ನಮ್ಮ ಅಂತ ಏನು ಅಂದ್ರೆ ಯಾರು ಬರಂಗಿಲ್ಲ ಬರಂಗಿಲ್ಲಣ್ಣ ಅದಕ್ ಒಂದ ಮಾತು ಹೇಳ್ತೀನಿ ಜೀವನದಾಗ ಲವ್ ಮಾಡ್ರಿ ಲವ್ ಮಾಡಿ ಬಿಟ್ಟು ಹೋದಾಕಿ ಗಂಡನ ಮನೆಗೆ ಆ ಮಟ್ಟಕ್ಕೆ ಅಂದ ಮ್ಯಾಪ್ ಬಿಟ್ಟು ಕೊಟ್ಟು ಮಕ್ಕಳು ನಾವು ತಿಂಡಿಲಿ ಎಟ್ಟ ಮೆರ ತೋರ್ಸಬಾರ್ದು ಊರಾಗ ಮತ್ ಅದನ್ ಬಿಟ್ಟು ಇವ್ರ ಸಂಬಂಧ ಯಾರ ದಿನ ಕುಡ್ದ ಮೂರ್ ದಿನ ಕುಡ್ದೆ ಎದಕೋಣ ಕೊಟ್ಟಿರ್ತೀವಿ ಕುಂತಿ ನೀನು ಬಾಳೆ ಚಲೋ ಆಗೈತಿ ಮೊದಲ ರಚಿ ಎದೈತ್ ನಮ್ ಮಂದಿ ನನ್ ಸಪೋರ್ಟಿಗೆ ನಮ್ಮ ಹೆಣ್ಮಕ್ಳು ಮಕ್ಕ ಕೊಂದತರ ನಿಮ್ಮ ಅಪ್ಪ ಆಲೆ ಮನಿ ಹೋದ್ರು ಒಬ್ಬೊಬ್ಬರ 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 ಇಲ್ಲ ಎಲ್ಲರೂ ಲೈಟ್ ಹಚ್ಚ ಹೊರಗಿಂದ ಹರಿಂಗ ಲೈಟ್ ಆಸರಿ ಅಪ್ಪ ಹಾ ಸರಿ ನಮ್ಮ ಹೆಣ್ಣ ಮಕ್ಕಳು ಸ್ವಲ್ಪ ಕಾಣ್ಲಿ ಏ ನೋಡಿ ಯಾರು ಇಲ್ಲ ಇಲ್ಲ ಏ ಅದರ ಕೈ ಮಾಡ್ರಿ ಎಲ್ಲರೂ ಕೈ ಮಾಡ್ರಿ ಯಾರಿಗೂ ಮಾಡಬೇಕು ಅವರ ಕೈ ನನಗೆ ಮಾಡ್ಬೇಕು ಅಂತ ಆಂಗಾರೆ ಹೇಳು ಆ ಕಾಣಬೇಕು ಕೈ ನಮ್ಮ ಹುಡುಗರು ಹೆಟ್ಟದೋನೆ ಇಲ್ಲೇ ತಿಳ್ಕೊಂಡು ಬಿನ್ನಿ ಒಂದ ಸರಿ ಬರಲಿ ಬೆಳಕ ಮುಂಜಲಿ ಅಂತಾದರೂ ಇವ್ರು ಏನು ಇತ್ತು ಬಿಡೋದಿಲ್ಲ ನಮ್ಮ ಎನರ್ಜಿ ನಂದೂ ಬಿಡಲ್ಲ ಎನರ್ಜಿ ಸಾಕು ಬೇ ಸಾಕು ಯವ್ವ ಸಾಕು ಈಗ ರೊಟ್ಟಿ ಮಾಡ್ದು ಬಿಟ್ಟು ಲರ್ಸೋದು ಕಲ್ತೀರಿ ಇನ್ನು ಅದನು ಬಿಟ್ಟು ಗಿಟ್ಟಿರಿ ಹಾ ಮ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಬರಲಿ ಜೋರ ಚಪ್ಪಾಳೆ ನಾನು ಆಗ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ದೆನ್ರಿ ಅಣ್ಣ ಏನ್ರಿ ಲಕ್ಕ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬೇರ್ ಹುಡುಿರಿ ಹೊರ್ರಪ್ಪ ಹೇಳಿ ಕೊಡದನ ಲಕ್ಕ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬೇರ್ ಹೊಡೀರಿ ಕಣ್ಣೀಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸಿ ಇಂತ ಹುಡುಗಾರ್ ಯಾವತ್ತು ನಂಬಕ್ ಹೋಗ್ಬಾಡ್ರಿಕ್ ತಪ್ಸಂಗಿಲ್ಲ ನಾವು ಒಳ್ಳೇದು ಭಕ್ತ ಕೈ ಮುಗುದ್ರನ ದೇವ್ರಿಗೆ ಬೆಲೆ ಹೌದು ಕೈ ಮುಗುದ್ರನ ದೇವ್ರಿಗೆ ಬೆಲೆ ಹೌದು ಊರಾಗ ನಮ್ಮಂತ ಉಡಾಳ ಸೋಳೆ ಮಕ್ಕಳಿದ್ರನ ನಿಮ್ಮಂತ ಹುಡುಗಾರಿಗೆ ಒಂದು ಬೆಲೆ ಯಾರು ನಮ್ಮಂತ ಹುಡುಗಿಯರ್ ಇದ್ರ ನಿಮಗೆ ಬೆಲೆ ಇರ್ತೈತಿ ಅಂದ್ರೆ ನೀವು ಇತ್ರ ನಮ್ಮನಿ ಬೆಳಕ ಹಾ ಹೆಣ್ಣು ಸಂಸಾರದ ಕಣ್ಣಲ್ಲಿ ಸ್ಟೇಜ್ ಬೆಳಗ ಒಟ್ಟರು ನಿಮ್ಮ ಅತ್ತಂಗಿರು ಒಟ್ಟರು ಕರ್ಕೊಂಡು ಸ್ಟೇಜ್ ಬೆಳಗ್ಬೇಕು ಅಟ ಹಾಂಗ ನಾವೇನು ಹೇಳೋಣ ಚೋಮರ ಯಾವನರ ಬಾವು ಕಂಸನ ನಾವ್ ಏನ್ ಹೇಳೋಕೆ ಬಂದೆಂದ್ರಾ ಮನೆಗೆ ದೀಪ ಆಸ್ತೀ ನಾವು ಲಕ್ಷ್ಮಿ ಇದ್ದಾಳೆ ಮನೆಗೆ ಲಕ್ಷ್ಮಿ ದೀಪ ಹಚ್ಚಿ ಮನೆಗೆ ಏ ಇಲ್ಲಪ್ಪ ನಾವ್ ನಿಯತ್ತೆ ಒಬ್ರಿಗೆ ಒಬ್ಬರ ಜೊತೆ ಅಯ್ಯ ನಾ ಇಲ್ಲೇ ತಿಳ್ಕೊರಿ ಒಂದಾ ದೀಪ ಆಸ್ತಳ ಒಂದ ಒಂದ ಒಂದಾ ದೀಪ ಆಸ್ತಳ ಹೌದು ಆದ್ರೆ ಆ ಬೆಳಕ ಹದಿನೈದು ಮನಿ ಕೊರ್ತಾಳ ಏ ಇಲ್ಲ ನಿಮ್ಮಂಗೊಂದು ಹಾಟ್ ಚೈನಾ ಬಜಾರ್ ಇಲ್ಲ ನಮ್ಮದು ನಮ್ದು ಚೈನಾ ಬಜಾರ ಇವ್ರು ಅವರ ಇವ್ರದು ಬಿಗ್ ಬಜಾರ

ಹೇಳ್ತೀನಿ ಅಪ್ಪಿ ಅದ ಹೇಳ್ತೀನಿ ಅನ್ನೋ ಹೇಳ್ತೀನಿ ಅಲ್ವ ಯವ್ವಾ ಆ ಕನ್ನಡ ನಿನ್ನ ಕೈಯ ಸಿಕ್ಕ ಹರಿದು ಹನ್ನೆರಡು ಅದ್ರ ಬಾಳೆ ಒಂದ್ ಎರಡು ತಿಂಗಳ ನಮ್ಮ ಮಾವನ ಕೂಡ ಹೋಗು ಮನಗಂಡ್ ಕಲಿಸ್ತಾನ ಕನ್ನಡ ಏನದು ಮಾಮ ನೂರ ಇಪ್ಪತ್ ರೂಪಾಯಕ್ ಒಂದ್ ಎಡ್ ಬುಲ್ಲೇ ಯಾರು ಹೇಳ್ಬಿಡ್ರಿ ಅಪ್ಪ ಬಡಬಡ ಹೇಳ ಮೂಡ್ ರಜಿಗೆ ಅದು ಏನು ಹೇಳಕ್ಕೆ ಬಂದೆ ಅಂತಂದ್ರಾ ಒಂದು ಕವನ ಹೇಳ್ದೆನಾ ಓ ಯಸ್ ಒಂದು ಕವನ ಹೇಳ್ತೀನಿ ಲಗು ಹೇಳು ನಿನ್ನ ಡೌನ್ ಮಾಡಕತ್ತೆ ಅಂತಂದ್ರೆ ಅವರು ಕಲ್ಲ ಹೋಗುತ್ತಾರೆ ನನಗೇನು ಇಲ್ಲ ಅಂತ ಹೇಳ್ರೀ ಒಂದು ಚಪ್ಪಳೆ ಕೊಡ್ಬೇಕು ನೀವು ಎಲ್ಲರೂ ಅಪ್ಪಿ ಹ್ಮ್ ಎಂತಂತ ಫಿಗರ್ ಗಳಿಗೆ ಸ್ಮೈಲ್ ಕೊಡಿ ನಾವು ನಿಮ್ಮಂತರಿಗೆ ಚಪ್ಪಳೆ ಕೊಡ್ತೀವಿ ಗುಗ್ಮರೆ ಸಾತ್ಯಿಗೆ ಹೇಳು ಹಾಡು ಹೇಲಾ ಹಾ ಹೇಲಾ ಬರ ತಿರು ಅವೆ ಅವೆ ಕುಂದ್ರೋ ಯಾಕ ಮೊದಲ ನಮ್ ಪಿ ಎಸ್ ಐ ಸಾಹಿಬ್ರ ಬಂದ್ರು ಇವ್ರ್ ಕುಂದ್ರು ಅಲ್ರ ಇನ್ ಯಾರ್ಯಾರ ಬರ್ತೀರ ಅಂದ್ರ ಹೊಸರು ಪಾಳೆ ಹಸ್ತಾರವನ ಆಯ್ತು ಬರತೀರ ನೀವು ಬಂದು ಹೋದ ಲೆಕ್ಕ ನಿನಗೆ ಗೊತ್ತಿರತ್ತ ನಮಗೇನು ಗೊತ್ತಿರತ್ತ ಮುಂದೆ ಹೇಳ್ತೀನಿ ಕೇಳ ಅಪ್ಪಿ ಅದೇ ಹೇಳ್ತೀನಿ ನನ್ನ ಯಾವಾಗ ಬೇಕ ಅವಾಗ ಹೇಳ್ತಾರ ಚಲೋ ಅಲ್ಲ ಆ ಹೇಳ್ತೀನಿ ನಮ್ಮ ಅಪ್ಪ ನಮ್ಮ ಅಪ್ಪಾಗ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ ಬೆಣ್ಣಿ ಹಂಗ ಇರತ್ತೀರೋ ಬೆಣ್ಣಿ ಹಂಗ ಮಾತ ಹೇಳಿರೋ ಬೆಣ್ಣಿ ಹಂಗ ಇರತ್ತೀರೋ ಬೆಣ್ಣಿ ಹಂಗ ಮಾತೀರೋ ಹುಡ್ಗ್ಯಾರ ಹಿಡುದ ಆಂಟಿಗಳ ತನಕ ಕಾಮೆಂಟನ್ನ ಮಾಡುತ್ತೀರೋ ಏ ಮಾಡಿವಿ ಮಾಡಿವ ಯಾಕಂತ ಕೇಳ ಮಾಡಿವಿ ಯಾಕಂತ ಕೇಳ ಹೇಳ್ತೀನಿ ಅಲ್ಲ ಲವ್ ಮಾಡಿದ ಹುಡುಗರು ಕೂಡ ನೀವು ನಿಯತ್ತಾಗಿ ಜೀವನ ಮಾಡಿದ್ರೆ ನಾವ್ ಯಾಕೆ ದಾರಿ ಬಿಟ್ಟು ದಾರಿ ಹೋಗಿದ್ವಿ ಅವನಿನ್ ನಾವು ಅದಿಲ್ಲ ಅಣ್ಣ ಕರೆಕ್ಟರ್ ಇದ್ದಿಲ್ಲ ಮತ್ತೆ ನೀವು ನಿಯತ್ತಾಗಿ ಅಯ್ಯೋ ದೇವರ ನಾವು ನಿಯತ್ತಾಗಿ ಮಾಡ್ತೀವಿ ಅದಕ್ಕೆ ಇಲ್ಲ ಇಲ್ಲ ಉದಾಹರಣೆ ಕೊಟ್ಟು ಬಿಡ್ತೀನಿ ಬಾಳ ದೂರ ಬೇಡ ಕೊಟ್ಟು ಬಿಡು ಹಿರಿಯರು ಇಲ್ಲೇ ಅದಾರ ಹಾ ಅದಾರ ಮುಖಂಡರು ಇಲ್ಲೇ ಅದಾರ ಅದಾರ ನಮ್ಮ ಆರಕ್ಷಕ ಸಿಬ್ಬಂದಿಗಳು ಎಲ್ಲ ನಮ್ಮ ಸರ್ಸು ಇಲ್ಲೇ ಅದಾರ ಇಲ್ಲೇ ಅದಾರ ಅತಿ ಹೆಚ್ಚ ಚರ್ಚನದಾಗ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟೇಜ್ ಲವ್ ಮಾಡಿದಾಗ ಸ್ಟೇಷನ್ ಬುರ್ಗ ತಗಸ್ಕೊಂಡಿದ್ದು ಗಂಡುರ ಹೆಚ್ಚಿ ಹತ್ತಬೇಕಾರೆ ಕೇಳೋರು ಅಪ್ಪಿ ಬಾಳ ಬೇಡ ನಮ್ಮ ಸಾಹೇಬ್ರು ಎಷ್ಟು ಡೀಲ್ ಆಗ್ಯಾವ ಏನು ದಿನ ಹುಡುಗರ್ನ ಎಟ್ಟು ಮಂದಿ ಬಿಡು ಸೊಂಬಂದರೇನು ಹೋಗಿ ಅಲ್ಲಿ ನೀವು ತಪ್ಪು ಮಾಡಿ ತಪ್ಪಲ್ಲದ ನಿಮ್ಮ ಪ್ರೀತಿ ಸಂಬಂಧ ಅವು ಹರ್ದು ತಂದೆ ತಾಯೂ ಹಳ್ಳಿ ನೋಡ್ಲಾರ್ದ ದೋಸ್ತನು ಹಳ್ಳಿ ನೋಡಲಾರ್ದ ನಿನ್ನಿಂದ ಬೆನ್ನತ್ ಬಂದಿರ್ತಿ ಅದು ಮಾಡಿದ ತಪ್ಪು ನಮ್ಮದು ಅದಕ್ಕೆ ಇಟ್ಟು ನೀವು ಮುಂದ್ ಬಂದಿರ್ತೆ ಯಾಕಂದ್ರೆ ನಾವು ಎಷ್ಟು ತಂದಿ ತಾಯಿ ಮಾತ್ ಕೇಳ್ತೀವಿ ನೋಡು ನೀವು ಯಾಕೆ ಕೇಳಂಗಿಲ್ಲ ಅದಕ್ಕೆ ಒಂದು ಮಾತ್ ಹೇಳ್ತೀನಿ ರೀ ನಾನು ಏನಾಯ್ತು ನಾವು ನಮ್ಮ ಹುಡುಗರು ಹೇಳೋದಿಟ್ಟು ಅಯ್ಯೋ ಅಲ್ಲ ನೀವು ಪೂರ ಇಲ್ಲಾರ ಬಂದು ಬಿಡ್ರಿ ಸರ್ ಚ ಕಡೆ ಒಂದಿಟ್ಟು ಬರ್ರಿ ಹಾಗೆ ಈಗ ಕೇಳಿ ಒಂದು ಸುಂದರವಾದ ಹಾಡು ನಮ್ಮ ಆತ್ಮೀಯ ಸಹೋದರಿ ಬಹಳ ಪುಟಾಣಿ ಆ್ಯಕ್ಚುಲಿ ನಾನು ನಮ್ಮ ದಿಯವರ ಅಪ್ಪ ಅಮ್ಮನ ಭಾಳ ಪ್ರೀತಿ ಭಾಳ ಗೌರವ ನಮ್ಮ ಮೇಲೆ ಯಾಕಂದ್ರೆ ಎಲ್ಲೇ ಸಿಕ್ಕರೂ ಕೂಡ ತಮ್ಮ ಸ್ವಂತ ಮಗನ ಟ್ರೀಟ್ ಮಾಡ್ದಂಗೆ ನಾನು ಬಹಳ ಪ್ರೀತಿಯಿಂದ ಗೌರವಿಸ್ತಾರ ನಾವು ಅವ್ರಿಗೆ ಯಾವತ್ತು ಸದಾ ಚಿರಋಣಿ ಈಗ ಅವರ ಮುದ್ದಾದ ಮಗಳು ಹುಟ್ಟಿದ್ರೆ ಇಂಥ ಮಕ್ಳು ಹುಟ್ಟಬೇಕೆಲ್ಲ ಹಾಡದ್ ತಂದೆ ತಾಯಿ ಹೊಟ್ಟೆಗ ಯಾಕಂದ್ರೆ ಈ ವಯಸ್ಸಿನಾಗ ತಂದೆ ತಾಯಿ ಕೀರ್ತಿನ ಯಾವ ಮಟ್ಟಕ್ಕೆ ತಂದು ಹೋಗ್ಯಳಂದ್ರೆ ನಿಜವಾಗಿ ನೀವು ಇಂಥ ಮಗಳು ಪಡೆಯಕ್ಕೆ ನೀವು ಪುಣ್ಯ ಮಾಡ್ರಿ ಇಂಥ ತಂದೆ ತಾಯಿ ಪಡ್ಯಕ್ ನೀನು ಪುಣ್ಯ ಮಾಡಿಯವ ನಿಜವಾಗಿ ನನಗೂ ಒಬ್ಬ ಹುಟ್ಟ್ಯಾನ್ರಿ ಅವನು ಅವನು ಬುಟ್ಟಾಳ ಈಗ ಹಿಡಿದಾಗುವಲ್ಲ ಅವನ ಅಂತ ಉಡಾಳ ಸೊಳೆ ಮಗ ಹುಟ್ಟೆ ಈಗ ಈಗ ಜಾನಪದ ಬೇಕ್ರಿ ಅವಂಗ ಇನ್ನು ಹದಿನಾಲ್ ತಿಳ ಲೇ ಮೊಬೈಲ್ ಬಂದ್ ಮಾಡ್ಲಿ ಅನ್ಬಕ ನನಗ ಹಳ್ಳಿ ಹಿಂಗ ಏ ನಮ್ಮತ್ ನಾವ್ ಸಾಕಿದ್ ಅದು ಓಕೆ ಥ್ಯಾಂಕ್ ಯು ಕೇಳಿ ಇಷ್ಟೊತ್ತು ಎಲ್ಲ ಇಲ್ಲಿ ಸಾಂಗ್ಸ್ ಸಾಂಗ್ಸನ್ನು ಎಲ್ಲ ಯಂಗ್ ಸ್ಟಾರ್ಸ್ ಎಲ್ಲ ಎಂಜಾಯ್ ಮಾಡ್ತಾ ಇದ್ರಿ ನಮ್ಮ ತಾಯಂದರು ಸ್ವಲ್ಪ ಎಂಜಾಯ್ ಮಾಡಲಿ ಅಂತ ಈಗ ಒಂದು ಓಲ್ಡ್ ಸಾಂಗ್ ಹಾಡ್ತಾ ಇದ್ದೀನಿ ಒಂದು ಚಪ್ಪಾಳೆ ಬರ್ಬೋದಾ ಸೂಪರ್ ನಿಮ್ಮ ಹಳೆಯ ನೆನಪುಗಳನ್ನು ಮತ್ತೆ ಮೆಲ್ಕ್ ಹಾಕುವಂಥ ಸಮಯ ಒಂದು ಹಳೆ ಸಾಂಗ್ ನಮ್ಮ ತಾಯಂದ್ರಿಗಾಗಿ ಬಂಗಾರದ ಮನುಷ್ಯ ಚಿತ್ರದ ಒಂದು ಅದ್ಭುತವಾದ ಗೀತೆ